ನಮಸ್ಕಾರ ವೀಕ್ಷಕರೇ, ನಾನು ಅಂಜನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಟಾಪಿಕ್ ಏನಂದ್ರೆ, ಅಂಚನ ನಮ್ಮ ಹತ್ರ ನೀವು ತಗೊಬೇಕಾದ್ರೆ ತಗೊಂಡಿದ್ದಾದ್ಮೇಲೆ ಅಮಾಸೆ ಪೌರ್ಣಿಮೆಯಲ್ಲಿ ಹುಟ್ಟಿರೋರು, ಅಮಾಸೆ ಹುಟ್ಟಿರೋ ಅಂಥವ್ರು, ಪೌರ್ಣಿಮೆಯಲ್ಲಿ ಹುಟ್ಟಿರೋರು ಅಂಥವ್ರಿಗೆ ಬೇಗನೆ ಕಾಣುತ್ತೆ ಅಂಚನ. ಮಿಕ್ಕಿದವ್ರಿಗೆ ಸ್ವಲ್ಪ ಜನಗಳಿಗೆ ನಿಧಾನಕ್ಕೆ ಕಾಣುತ್ತೆ. ಅಂಥವ್ರು ಏನ್ ಮಾಡ್ಬೇಕಂದ್ರೆ, ಅಂಚನ ತಗೋಬೇಕಾದ್ರೆ ನಾವು ಮಂತ್ರ ಕೊಡ್ತೀವಿ. ಆ ಮಂತ್ರನ ನಲವತ್ತೆಂಟು ದಿನ ಶುದ್ಧಿ ಮಾಡ್ಕೊಳ್ಳಿ. ಆ ಶ್ಲೋಕ ಕೊಡ್ತೀವಿ. ಆ ಮಂತ್ರ ನೀವು ಅಂಚನ ಓಪನ್ ಮಾಡಿಕೊಂಡು ಪೂಜೆ ಮಾಡಬೇಕು, ಶ್ಲೋಕ ಹೇಳ್ಬೇಕು ನೂರ ಎಂಟು ಸಲ. ನಲವತ್ತೆಂಟು ದಿನ ಮಾಡಿ ಶುದ್ಧಿ ಮಾಡಿ. ಅದನ್ನು ನೀವು ಶುದ್ಧಿ ಮಾಡ್ಕೊಂಡಾದ್ಮೇಲೆ ನೀವು ಹೇಳ್ದಂಗೆ ಕೇಳುತ್ತದು. ಹೆಂಗಂದ್ರೆ ಹಂಗೆ ನೋಡ್ಬೋದು. ಆ ರೀತಿಯಲ್ಲಿ ಮಾಡಿಕೊಂಡು ನಿಮ್ಮ ಮಾಟ ಮಂತ್ರಕ್ಕೆ ನಿಮ್ಗೆ ಆಗಿದೆಯಾ?